ಇರೋದು ಬಹಳ ಕಷ್ಟ. ಜೀವನದಲ್ಲಿ ಯಾರಾದರೂ ಎತ್ತರದಲ್ಲಿದ್ದರೆ ಅವರನ್ನ ನೋಡಬಹುದೇ ವಿನಃ ಅವರಷ್ಟು ಎತ್ತರಕ್ಕೆ ನಾವು ಹೋಗಬೇಕು ಅಂತ ಅಂದ್ಕೊಂಡ್ರೆ ಆ ಎತ್ತರದ ಹಿನ್ನೆಲೆಯ ಸಾಧನೆ ತುಂಬ ಇದೆ. ಯಾರೂ ಹುಟ್ಟಿದಾಗೆ ಎತ್ತರಕ್ಕೆ ಹೋಗಲ್ಲ. ಎತ್ತರ ಅಂದರೆ ಹೈಟ್ ಅಲ್ಲ, ಅವರ ಜೀವನದ ಎತ್ತರ ಮಟ್ಟ, ಅವರ ಸಾಧನೆ. ಆದರೆ ಭಗವಂತನ ಅನುಗ್ರಹ ಯಾರಿಗಾದ್ರೂ ಸಿಕ್ಕರೆ ಅವರು ಎಷ್ಟು ಎತ್ತರಕ್ಕೂ ಏರಬಹುದು. ಅದು ಈ ಪರ್ವತ ಎಂದೆಂದೆಂದೆಂದು ಮೋಡಗಳ ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಇಲ್ಲ. ಮೋಡ ಇರೋದು ಆಕಾಶದಲ್ಲಿ, ಬೆಟ್ಟ ಇರೋದು ನೆಲದಲ್ಲಿ. ನೆಲದಲ್ಲಿರೋರು ಆಕಾಶದ ಎತ್ತರಕ್ಕೆ, ಮೋಡದ ಎತ್ತರಕ್ಕೆ, ಮೋಡದ ಜೊತೆಗೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಆದರೆ ಕೃಷ್ಣನ ಸ್ಪರ್ಶ ಆಗಿದ್ದೇ ತಡ ಮೋಡಗಳ ಜೊತೆಗೆ ಬೆಟ್ಟದ ಕಾಂಪಿಟೇಷನ್ ಅಂತೆ. ಆದರೆ ಆ ಮೋಡಗಳನ್ನು ಕೂಡ ಈ ಬೆಟ್ಟ ಗೆದ್ದು ಬಿಡ್ತು. ಹೇಗೆ? ಕೃಷ್ಣನ ಸ್ಪರ್ಶ ಆಗಿದ್ದೇ ಅದಕ್ಕೆ ಕಾರಣ. ನಿಮಗೆ ಅರ್ಥ ಆಗ್ಲಿಕ್ಕೆ ಒಂದು ಕತೆ ಹೇಳ್ತೇನೆ, ಭಾಗವತದಲ್ಲಿ ಬಂದದ್ದು. ಅಪ್ಪನ ತೊಡೆಯನ್ನೇ ಏರ್ಲಿಕ್ಕೆ ಯೋಗ್ಯತೆ ಇಲ್ಲದವ ಧ್ರುವ. ಅವನಿಗೆ ಸಣ್ಣ ಹುಡುಗ ಇದ್ದಾಗ ಅವನ ಮನದ ಆಸೆ ಬಂದದ್ದೇನೆಂದ್ರೆ, ತನ್ನ ತಮ್ಮ ಉತ್ತಮ ಅಪ್ಪನ ತೊಡೆಯಲ್ಲಿ ಕೂತಿದ್ದಾನೆ, ಇನ್ನೊಂದು ತೊಡೆ ಹೇಗಿದ್ರೂ ಖಾಲಿ ಇದೆ, ನಾನು ಯಾಕೆ ಕೂಡಬಾರ್ದು ಅಂತ ಐದು ವರ್ಷದ ಪುಟ್ಟ ಬಾಲಕ ಸಿಂಹಾಸನದ ಬಳಿಗೆ ಹೊರಟ. ಯಾಕೆ ಹೊರಟ? ಅಪ್ಪನ ತೊಡೆ ಮೇಲೆ ಕೂತ್ಕೊಳ್ಬೇಕು ಅಂತ. ಆದರೆ ಅದನ್ನೇ ನೋಡ್ತಾ ಇದ್ದ ಸುರುಚಿ ಓಡ್ತಾ ಬಂದು ಹೇಳ್ತಾಳೆ, ನೀನು ಈ ಅಪ್ಪನ ತೊಡೆಯನ್ನ ಏರುವ ಹಾಗಿಲ್ಲ, ನಾ ಹೇಳಿದ್ರೆ ನಿಂಗೆ ಅರ್ಥ ಆಗೋಲ್ಲ, ಒಟ್ಟು ನೀನಂತೂ ಈ ತೊಡೆ ಏರುವ ಹಾಗಿಲ್ಲ ಅಂಥೇಳಿ ಅವನ ಕೈ ಹಿಡಿದು ಪಕ್ಕಕ್ಕೆ ಹಾಕಿದ್ದಾಳೆ. ಅಂತಹವನು ಐದೇ ತಿಂಗಳಲ್ಲಿ ದೇವರ ಅನುಗ್ರಹ ಪಡೆದು ಅವನು ಎಷ್ಟು ಎತ್ತರಕ್ಕೆ ಏರಿದ ಅಂದ್ರೆ, ನಾ ಅನ್ಯೈರಧಿಷ್ಠಿತಂ. ದೇವರಂತಾನೆ, ನಿಂಗೆ ಧ್ರುವ ನಾನು ಇಂಥ ಎತ್ತರವನ್ನ ಕೊಡ್ತೇನೆ ನೋಡು, ಇನ್ ಜೀವನದಲ್ಲಿ ಯಾರು ಕಾಂಪೀಟ್ ಮಾಡಿ ನಿನ್ನ ಎತ್ತರಕ್ಕೆ ಬರ್ಲಿಕ್ಕಾಗೋದೇ ಇಲ್ಲ. ಅಂತಹ ಧ್ರುವ ಪದವಿಯನ್ನ ಭಗವಂತ ಪುಟ್ಟ ಧ್ರುವರಾಯರಿಗೆ ಕೊಟ್ಟಂತೆ. ಎಂದೆಂದು ಎಂದೆಂದು ಅಪ್ಪನ ತೊಡೆಯನ್ನೂ ಏರುವ ಯೋಗ್ಯತೆ ಇಲ್ಲದವನಿಗೆ ಭಗವಂತ ಎಷ್ಟು ಎತ್ತರವನ್ನು ಕೊಟ್ಟ ಅಂದ್ರೆ ಅಷ್ಟು ಎತ್ತರವನ್ನು ಕೊಟ್ಟ. ಇದಕ್ಕೆ ಕಾರಣ ಭಗವಂತ ಕೈ ಹಿಡಿದದ್ದು.
ಹಾಗಾದ್ರೆ ನಾವು ಇದರಿಂದ ಕಲಿಬೇಕಾದ ಪಾಠ ಇಷ್ಟೇ. ಜೀವನದಲ್ಲಿ ಎಲ್ಲರಿಗೂ ಆಸೆ, ನಾವು ಎತ್ತರಕ್ಕೆ ಏರ್ಬೇಕು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕು, ಮೇಲಕ್ಕೆ ಬರ್ಬೇಕು. ಯಾರಿಗಿಲ್ಲ ಆಸೆ? ಎಲ್ಲರಿಗಿದೆ. ಯಾರ್ಯಾರೋ ಕೈ ಹಿಡಿದ್ರೆ ಮೇಲ್ ಬರಲ್ಲ, ಹಿಡಿದವರೇ ಮೇಲ್ ಹೋಗ್ಬಿಡ್ತಾರೆ. ಯಾರು ನಮ್ಮ ಕೈ ಹಿಡಿಬೇಕಂದ್ರೆ ನಮ್ಮನ್ನ ಎತ್ತರಕ್ಕೆ ಕರೆದೊಯ್ಯುವ ಯೋಗ್ಯತೆ ಇರೋದು ಅಂದ್ರೆ ಅದು ಭಗವಂತನಿಗೆ ಮಾತ್ರ. ನಾವು ಅವನಲ್ಲಿ ಶರಣಾಗತರಾಗಿ ಬಂದರೆ, ಅವನು ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡಿದ್ದೇ ಆದರೆ, ಅವನು ಸಂತೋಷ ಪಟ್ಟದ್ದೇ ಆದರೆ ನಮ್ಮನ್ನು ಇಷ್ಟು ಎತ್ತರಕ್ಕೆ ಏರಿಸ್ತಾನೆ. ಗೋವರ್ಧನ ಅದು ಗೋವುಗಳಿಗೆ ಬೇಕಾದ ಎಲ್ಲವನ್ನೂ ಕೊಟ್ಟಿದೆ, ಗೋಪಾಲಕರಿಗೆ ಬೇಕಾದ್ದು ಎಲ್ಲವನ್ನೂ ಕೊಟ್ಟು ಅದು ಭಗವಂತನಿಗೆ ಅರ್ಪಣೆ ಮಾಡಿದೆ, ಭಗವಂತನನ್ನು ತೃಪ್ತಿಪಡಿಸಿದೆ. ಕೃಷ್ಣ ಬುಡಕ್ಕೆ ಕೈ ಹಾಕಿ ಎತ್ತರಕ್ಕೆ ಎತ್ತಿಬಿಟ್ಟ. ನಾವು ಮಾಡ್ತೀವ್ರಿ, ನಾವು ಎಲ್ಲ ಕರ್ಮ ಜನರ ಪ್ರೀತಿಗಾಗಿ ಮಾಡ್ತೇವೆ, ಜನಾರ್ದನ ಪ್ರೀತಿಗಾಗಿ ಪ್ರೋಗ್ರಾಮೇ ಇಲ್ಲ ನಮ್ಮಲ್ಲಿ. ನಾವು ಮಾಡುವ ಎಲ್ಲ ಕಾರ್ಯಕ್ರಮಗಳ ಮುಖ್ಯ ಉದ್ದೇಶ ಜನ ಸಂತೋಷ ಪಡಬೇಕು, ಬಂದವ್ರು ಸಂತೋಷ ಪಡಬೇಕು, ಭಗವಂತ ಸಂತೋಷ ಪಡಬೇಕು ಇಲ್ಲ. ಆದರೆ ಗೋವರ್ಧನ ಜನರ ತೃಪ್ತಿಗಾಗಿ ಮಾಡಲಿಲ್ಲ, ಜನಾರ್ದನ ತೃಪ್ತಿಗಾಗಿ ಮಾಡ್ತು. ಭಗವಂತ ತೃಪ್ತನಾದ, ಎತ್ತರಕ್ಕೆ ಎತ್ತಿದ. ಅದು ಮೋಡವನ್ನೇ ಧಿಕ್ಕರಿಸಿ ಮೋಡಕ್ಕಿಂತಲೂ ಕೂಡ ಮಿಗಿಲಾಗಿ ತನ್ನ ಮಹಿಮೆಯನ್ನ, ತನ್ನ ಕಾಂತಿಯನ್ನ ಎಲ್ಲ ರೀತಿಯಿಂದಲೂ ಕೂಡ ಎತ್ತರದ ಮೋಡಗಳನ್ನ ಅದು ಗೆದ್ದಿತು ಅಂತ ವಾದಿರಾಜ ಶ್ರೀಮಚ್ಚರಣರು ಹೀಗೆ ವರ್ಣನೆ ಮಾಡ್ತಾ.